ಆಸ್ತಿ ವಿಚಾರಕ್ಕೆ ಗಲಾಟೆ, ಮಾರಕಾಸ್ತ್ರಗಳಿಂದ ಹಲ್ಲೆ, ವಾಹನಗಳಿಗೆ ಬೆಂಕಿ ಇಟ್ಟು ಅಟ್ಟಹಾಸ ಮೆರೆದ ಪುಡಿ ರೌಡಿಗಳು. ಸಂಬರಗಿ ಗ್ರಾಮದಲ್ಲಿ ನಡೆದ ಘಟನೆ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಸಂಬರಗಿ ಗ್ರಾಮದಲ್ಲಿ ಈ ಘಟನೆ ನಡೆದಿದ್ದು, ಮಾರಕಾಸ್ತ್ರ ಹಿಡಿದು ಮಹಿಳೆಯರ ಎದುರೇ ಮನೆ ಯಜಮಾನನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಲಾಗಿದೆ. ಶಿವಾಜಿ ಟೋಣೆ ಎಂಬಾತನಿಗೆ ಮಚ್ಚಿನಿಂದ ಹಲ್ಲೆ ಮಾಡಿದ್ದು, ರೌಡಿ ಶೀಟರ್ ದಾದಾಸೋ ಟೋಣೆ ಎಂಬಾತನಿಂದ ಗುಂಪು ಕಟ್ಟಿಕೊಂಡು ಬಂದು ಹಲ್ಲೆ ಮಾಡಲಾಗಿದೆ. ಮನೆ ಮುಂದೆ ನಿಂತಿದ್ದ ಒಂದು ಪಿಕಪ್ ವಾಹನಕ್ಕೆ ಬೆಂಕಿ ಹಚ್ಚಿ ಅಟ್ಟಹಾಸ ಮೆರೆದಿದ್ದಾರೆ. ಶಿವಾಜಿ ನಡೆಸುತ್ತಿದ್ದ ಚಿಕನ್ ಅಂಗಡಿಯ ಬೀಗ ಒಡೆದು ಅಂಗಡಿಯಲ್ಲಿ ವಸ್ತುಗಳ ಹೊರಚೆಲ್ಲಿದ ದುಷ್ಕರ್ಮಿಗಳು. ಆಸ್ತಿ ವಿಚಾರಕ್ಕೆ ಜಗಳ ತೆಗೆದು ಅಟ್ಟಹಾಸ ಮೆರೆದ ರೌಡಿ ದಾದಾಸೋ. ಘಟನೆಯಲ್ಲಿ ಮೂರು ಜನರಿಗೆ ಗಾಯ, ಅಥಣಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗಿದೆ. ಗಲಾಟೆಯಿಂದ ಬೆಚ್ಚಿ ಬಿದ್ದಿರುವ ಸಂಬರಗಿ ಗ್ರಾಮಸ್ಥರು. ಅಥಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಈ ಘಟನೆ.
तेवढं काही करला तिकडं, त्याला काय तेवढं भ्यायची गरज आहे? सोड की.
ನಾವೆಲ್ಲರೂ ಕಂಪ್ಲೇಂಟ್ ಕೊಡ್ಲಾಕ ಹೋಗಿದ್ದೀವಿ ರೀ. ಸ್ಟೇಷನ್ದಾಗ ಅದೀವಿ ನಾವು. ಮತ್ತೆ ಇಲ್ಲಿ ಬಂದ ಕಿಶನ್ ನಮ್ಮ ಹುಡುಗ ಹೆಣ್ಮಕ್ಳಿಗೆ ಹುಡುಗರಿಗೆ ಎಲ್ಲರಿಗೆ ಬಡ್ದನ್ರಿ ಅವ. ಭಾಳ ದಾದಾಗಿರಿ, ಭಾಳ ದಾದಾಗಿರಿ. ಗಾಡಿ ಸುಟ್ಟನ್ರಿ, ಇವು ಗಾಡಿ ಉಳ್ದ.
तुला गबस का बीपी आणि हे.